ಚಳಿ ಚಳಿ ಚಳಿಯು ನಡುಗುವ ಚಳಿಯು ಆಹಾ, ಬೆಳಗಿನ ಸಮಯದಿ ಬಂತಲ್ಲ ಓಹೋ. ಪಿಳ ಪಿಳ ಪಿಳನೆ ನೋಡುವ ಪಿಂಕಿ ಸೆಳೆಯುವ ಕಣ್ಣಿನ ಹೊಳಪಿಲ್ಲ. ಚಳಿ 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 ಚಳಿಯು ನಡುಗುವ ಚಳಿಯು ಆಹಾ, ಬೆಳಗಿನ ಸಮಯದಿ ಬಂತಲ್ಲ ಓಹೋ. ದಡಬಡನೆದ್ದು ಜಳಕವ ಮುಗಿಸಿ ಕುಡಿಯುವೆ ಬಿಸಿ ಬಿಸಿ ಕಾಫಿಯನು, ಸುಡು ಸುಡು ಬಿಸಿಲು ಸೋಕುವ ಮೊದಲೇ ನಡೆದೇ ಸೇರುವೆ ರಸ್ತೆಯನು. ಸುಡು ಸುಡು ಬಿಸಿಲು ಸೋಕುವ ಮೊದಲೇ ನಡೆದೇ ಸೇರುವೆ ರಸ್ತೆಯನು. ಚಳಿ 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 ಚಳಿಯು ನಡುಗುವ ಚಳಿಯು ಆಹಾ, ಬೆಳಗಿನ ಸಮಯದಿ ಬಂತಲ್ಲ ಓಹೋ. ಪಂಪೊಯ್ಯನುತಾ ಬಂತದೊ ಬಸ್ಸು, ತಂಪಿನ ಗಾಳಿಯು ಸುಖವಿಲ್ಲ. ಕಂಪನಿ ಬೇಗ ಸೇರಲೇಬೇಕು, ರಂಪವು ಖಂಡಿತ ಬೇಕಿಲ್ಲ. ಕಂಪನಿ ಬೇಗ ಸೇರಲೇಬೇಕು, ರಂಪವು ಖಂಡಿತ ಬೇಕಿಲ್ಲ. ಚಳಿ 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 ಚಳಿಯು ನಡುಗುವ ಚಳಿಯು ಆಹಾ, ಬೆಳಗಿನ ಸಮಯದಿ ಬಂತಲ್ಲ ಓಹೋ. ನಿತ್ಯದ ಪಯಣ ರೂಢಿಯು ನಮಗೆ, ಸ್ತುತ್ಯದ ಕಾರ್ಯವು ನಮದೆಲ್ಲ. ಭತ್ಯೆಯು ಸಿಗಲು ಸಂತಸ ಹೊನಲು, ಸತ್ಯಕ್ಕೆ ಗೆಲುವಿದೆ ಶುಭವೆಲ್ಲ. ಭತ್ಯೆಯು ಸಿಗಲು ಸಂತಸ ಹೊನಲು, ಸತ್ಯಕ್ಕೆ ಗೆಲುವಿದೆ ಶುಭವೆಲ್ಲ. ಚಳಿ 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 ಚಳಿಯು ನಡುಗುವ ಚಳಿಯು ಆಹಾ, ಬೆಳಗಿನ ಸಮಯದಿ ಬಂತಲ್ಲ ಓಹೋ. ಪಿಳ ಪಿಳ ಪಿಳನೆ ನೋಡುವ ಪಿಂಕಿ ಸೆಳೆಯುವ ಕಣ್ಣಿನ ಹೊಳಪಿಲ್ಲ. ಚಳಿ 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 ಚಳಿಯು ನಡುಗುವ ಚಳಿಯು ಆಹಾ, ಬೆಳಗಿನ ಸಮಯದಿ ಬಂತಲ್ಲ ಓಹೋ.